ಈಗ ಯುವ ಜನತೆ ಸ್ಮಾರ್ಟ್ಫೋನ್ ಖರೀದಿಸುವುದು ಅದರಲ್ಲಿನ ಕ್ಯಾಮ್ರಾ ಎಷ್ಟಿದೆ, ಫೋಟೋ ಹೇಗೆ ಬರುತ್ತೆ ಎನ್ನುವ ಆಧಾರದಲ್ಲಿ. ಫೋಟೋ ಚೆನ್ನಾಗಿ ಬರುತ್ತೆ ಎಂದು ಯಾರಾದರೂ ಶಿಫಾರಸು ಮಾಡಿದ್ರೆ ಅವರ ಫ್ರೆಂಡ್ಸ್ ಸಲಹೆಯಂತೆ ಅದೇ ಫೋನ್ ಖರೀದಿಸುವವರು ಬಹಳಷ್ಟು ಜನ ಇದ್ದಾರೆ. ಹೊಸ ಹೊಸ ಮಾದರಿಗಳು ಮತ್ತು ವಿವಿಧ ಆಫರ್, EMI ಸೌಲಭ್ಯಗಳಿಂದಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಫೋನ್ ಖರೀದಿಸ್ತಾರೆ. ಆದರೆ ಕೆಲವೊಮ್ಮೆ ಹೆಚ್ಚಿನ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದ್ರೂ ಫೋಟೋ ಚೆನ್ನಾಗಿ ಬರುವುದಿಲ್ಲ ಎನ್ನುವ ದೂರುಗಳು ಇದ್ದೇ ಇರುತ್ತೆ. ಫೋನ್ ಮತ್ತು ಕ್ಯಾಮ್ರಾ ಚೆನ್ನಾಗಿದ್ರೂ ಫೋಟೋ ಚೆನ್ನಾಗಿ ಬರ್ತಿಲ್ಲ ಎನ್ನುವುದು ನಿಮ್ಮ ದೂರಾಗಿದ್ರೆ ಅದಕ್ಕೆ ಕಾರಣವೇನ್ ಗೊತ್ತಾ? ಇಂದು 200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇರುವ ಸ್ಮಾರ್ಟ್ಫೋನ್ಗಳು ಮಾರುಕಟ್ಟೆಯಲ್ಲಿದೆ. ಆದರೆ ಎಷ್ಟೇ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಫೋನ್ ಇದ್ರೂ ಅನೇಕ ಬಾರಿ ಫೋನ್ನಲ್ಲಿ ಫೋಟೋ ತೆಗೆದಾಗ ಅದು ಮಸುಕಾಗಿ ಕಾಣಿಸುತ್ತದೆ. ಹೀಗಾಗಿ ಈ ಫೋನ್ ಬೇಡ, ಹೊಸ ಸ್ಮಾರ್ಟ್ಫೋನ್ ಖರೀದಿಸುವ ಎಂದು ಯೋಚಿಸ್ತೀರಿ. ಹಾಗಾದಾಗ ಏನ್ ಮಾಡಬೇಕು? ಈ ವಿಡಿಯೋ ಸ್ಟೋರಿ ನೋಡಿ. ಫೋನ್ ಚೆನ್ನಾಗಿದೆ, ಕ್ಯಾಮ್ರಾ ಚೆನ್ನಾಗಿದೆ, ಆದರೆ ಫೋಟೋ ಚೆನ್ನಾಗಿ ಬರ್ತಿಲ್ಲ ಎಂದಾಗ ನೀವು ಕ್ಯಾಮ್ರಾದ ಕಾರಣದಿಂದ ನಿಮ್ಮ ಫೋನನ್ನು ಬದಲಾಯಿಸುವ ಅಗತ್ಯವಿಲ್ಲ. ನಿಮ್ಮ ಫೋನ್ನ ಕ್ಯಾಮ್ರಾವನ್ನ ನೀವು ಹೇಗೆ ಸರಿಪಡಿಸಬಹುದು ಎಂಬ ಸಿಂಪಲ್ ಟಿಪ್ಸ್ ಇಲ್ಲಿದೆ. ನೀವು ಆಂಡ್ರಾಯ್ಡ್ ಫೋನ್ ಬಳಕೆದಾರರಾಗಿದ್ರೆ ನಿಮ್ಮ ಫೋನ್ನಿಂದ ಉತ್ತಮ ಫೋಟೋಗಳನ್ನ ಕ್ಲಿಕ್ ಮಾಡಬಹುದು. ಇದಕ್ಕಾಗಿ ಈ ಸಲಹೆಗಳನ್ನ ಅನುಸರಿಸಿ. ಅನೇಕರು ಹಲವು ಬಾರಿ ಫೋನಿನ ಲೆನ್ಸ್ ಅನ್ನ ಕ್ಲೀನ್ ಮಾಡುವುದೇ ಇಲ್ಲ. ಇದರಿಂದ ಅದರಲ್ಲಿ ಧೂಳು ಸೇರ್ಕೊಳ್ಳುತ್ತೆ. ಬಹುತೇಕ ಎಲ್ಲಾ ಬಳಕೆದಾರರು ಫೋನ್ ಖರೀದಿಸಿದ ನಂತರ ಅದನ್ನ ಸ್ವಚ್ಛಗೊಳಿಸಲು ಮರೆತು ಬಿಡ್ತಾರೆ. ಇದರಿಂದಾಗಿ ಫೋನ್ನಲ್ಲಿ ಹಲವಾರು ಸಮಸ್ಯೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಸ್ಮಾರ್ಟ್ಫೋನ್ ಕ್ಯಾಮ್ರಾದ ಲೆನ್ಸ್ನಲ್ಲಿ ಧೂಳಿನ ಶೇಖರಣೆಗಿಂತ ನೀವು ತೆಗೆಯುವ ಫೋಟೋ ಮಸುಕಾಗಿ ಬರುತ್ತದೆ. ಅಂಥ ಪರಿಸ್ಥಿತಿಯಲ್ಲಿ ಕ್ಯಾಮ್ರಾ ಲೆನ್ಸ್ ಅನ್ನ ಸ್ವಚ್ಛಗೊಳಿಸಬೇಕು. ಲೆನ್ಸ್ ಕೊಳಕಾಗಿದ್ರೆ ಮೈಕ್ರೋಫೈಬರ್ ಬಟ್ಟೆಯಿಂದ ನಿಧಾನವಾಗಿ ಸ್ವಚ್ಛಗೊಳಿಸಿ. ನೀವು ಕತ್ತಲೆಯಲ್ಲಿ ಅಥವಾ ಮಂದ ಬೆಳಕಲ್ಲಿ ಫೋಟೋಗಳನ್ನ ಕ್ಲಿಕ್ ಮಾಡ್ತಿದ್ರೆ ನಿಮ್ಮ ಫೋನ್ನಲ್ಲಿರುವ ಫೋಟೋಗಳು ಮಸುಕಾಗಿ ಬರುತ್ತದೆ ಅಥವಾ ಉತ್ತಮ ಗುಣಮಟ್ಟದಲ್ಲಿ ಕಾಣಿಸಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಫೋಟೋವನ್ನ ಕ್ಲಿಕ್ ಮಾಡಿದಾಗ ಲೈಟ್ ಉಪಯೋಗಿಸಿ. ಅಂದಹಾಗೆ ನೀವು ನೈಸರ್ಗಿಕ ಬೆಳಕಿನಲ್ಲಿ ಫೋಟೋವನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋಟೋ ಚೆನ್ನಾಗಿ ಕಾಣುತ್ತದೆ. ಫೋನ್ನ ಕ್ಯಾಮ್ರಾ ಸೆಟ್ಟಿಂಗ್ಗಳನ್ನ ಪರಿಶೀಲಿಸಿ. ನೀವು ಕ್ಯಾಮ್ರಾ ಅಪ್ಲಿಕೇಶನ್ ಅನ್ನ ತೆರೆದ್ರೆ ಅದರಲ್ಲಿ portrait mode, landscape, night mode ಅಥವಾ ಪ್ರೋ ಮೋಡ್ನಂತಹ ಹಲವು ಮೋಡ್ಗಳನ್ನ ನೋಡ್ಬೋದು. ಇದನ್ನ ಉಪಯೋಗಿಸಿ ಫೋಟೋ ಕ್ಲಿಕ್ಕಿಸಿದ್ರೆ ಚೆನ್ನಾಗಿ ಬರುತ್ತದೆ. ಜೊತೆಗೆ ಅದರಲ್ಲಿನ ಆಟೋ ಲೈಟ್ ಸೆಟ್ಟಿಂಗ್ಸ್, ಬ್ರೈಟ್ನೆಸ್ ಅನ್ನ ಅಡ್ಜಸ್ಟ್ ಮಾಡಿಕೊಂಡ್ರೆ ಉತ್ತಮ ಫೋಟೋ ಕ್ಲಿಕ್ಕಿಸಬಹುದು. ಅಲ್ಲದೆ ಕ್ಯಾಮ್ರಾ ಹಿಡಿಯುವಾಗ ಸ್ಕ್ರೀನ್ನಲ್ಲಿ ಕಾಣಿಸುವ ಫ್ರೇಮ್ನಲ್ಲಿ ಅನಗತ್ಯ ವಸ್ತುಗಳಿದ್ರೆ ಅದನ್ನ ಹೊರತುಪಡಿಸಿ ನಿಮಗೆ ಬೇಕಾಗಿರೋ ವಸ್ತುಗಳನ್ನ ಮಾತ್ರ ಫೋಕಸ್ ಮಾಡಿ. ಹೀಗೆ ಮಾಡುವುದರಿಂದ ಸೂಕ್ತ ಫ್ರೇಮ್ನಲ್ಲಿ ಆಕರ್ಷಕ ಫೋಟೋ ಸೆರೆ ಹಿಡಿಬಹುದು.
ಜೊತೆಗೆ ಫೋನ್ನ ಮುಖ್ಯ ಸಾಫ್ಟ್ವೇರ್ ಅನ್ನ ಕಾಲಕಾಲಕ್ಕೆ ಅಪ್ಡೇಟ್ ಮಾಡುವುದು ಮರೆಯಬೇಡಿ. ಹಾಗೆ ಅಪ್ಡೇಟ್ ಮಾಡುವುದರಿಂದ ಬಗ್ ನಿವಾರಣೆಯಾಗಿ ಕ್ಯಾಮೆರಾ ನಿರ್ವಹಣೆ ಸುಗಮವಾಗುತ್ತೆ.